ಸಿದ್ದೇಶ್ ರಿಂದ ಪಾಠ ಕಲಿಯುವ ಅನಿವಾರ್ಯತೆ ನನಗಿಲ್ಲ. ಬಿಜೆಪಿ ಕಾರ್ಯಕರ್ತರಿಗೆ ಸಿದ್ಧಾಂತವಿದೆ. ಜವಾಬ್ದಾರಿ ಕೊಟ್ಟಾಗ ಅದನ್ನ ನಿರ್ವಹಿಸಬೇಕಾಗುತ್ತದೆ. ಬಿಜೆಪಿ ಕಾರ್ಯಕರ್ತನಾಗಿ ಯಾವ ಕೆಲಸ ಮಾಡಬೇಕು ಎಂದು ಹೊಳಲ್ಕೆರೆ ಮಂಡಲಾಧ್ಯಕ್ಷ ಸಿದ್ದೇಶ್ ಬಳಿ ಕಲಿಯುವ ಅನಿವಾರ್ಯತೆ ನನಗಿಲ್ಲ ಎಂದು ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹಾಗೂ ಬಿಜೆಪಿ ಮುಖಂಡ ಜಯಸಿಂಹ ಸಿದ್ದೇಶ್ ಹೇಳಿಕೆಗೆ ಟಾಂಟ್ ನೀಡಿದ್ದಾರೆ.
ಅವ್ರಿಗೆ ಹೇಳಿದ್ವಿ ವಾಸ್ತವ ಹೀಗಿದೆ ಅಂತ. ಇವತ್ತು ಕೂಡ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಆ ಪ್ರಕರಣದ ಬಗ್ಗೆ ಏನಾಗಿದೆ ಅಂತೇಳಿ ಇವತ್ತು ಕೂಡ ತನಿಖೆ ಆಗಲಿ. ಅದು ಎಲ್ಲಾದ್ರೂ ಕೂಡ ಆಕ್ಸಿಡೆಂಟ್ ಅಲ್ಲದೆ ಬೇರೆ ಏನಾದ್ರೂ ಪ್ರಕರಣ ಆಗಿದ್ರೆ ನಾನು ರಾಜಕೀಯ ನಿವೃತ್ತಿ ಅಲ್ಲ, ನಾನು ಯಾವ ಶಿಕ್ಷೆಗೆ ಬೇಕಾದ್ರೂ ಒಳಪಡಕ್ಕೆ ನಾನು ತಯಾರಿದ್ದೇನೆ. ಪಾಪ ಅಮಾಯಕ ಒಬ್ಬ ಪೂಜಾರಪ್ಪ ಗೋವಿಂದ ನಾಯಕ 1 ವರ್ಷ ಜೈಲಲ್ಲಿದ್ದ. ಈ ಥರದ ಪ್ರಕರಣಗಳನ್ನ ಒಂದು ಅವ್ಯವಸ್ಥೆಯ ವಿರುದ್ಧವಾಗಿ ಹೋರಾಟ ಮಾಡಿದಾಗ ಅನಿವಾರ್ಯವಾಗಿ ಅವ್ರಿಗೆ ಕಪ್ಪು ಚುಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ರೌಡಿ ಶೀಟ್ ಮಾಡೋದು ಹೊರತಾಗಿ ನಾನು ಯಾವ ರೌಡಿಸಮ್ನು ಮಾಡಿಲ್ಲ. ನಾನಿನ್ನೂ ಬಡ್ಕತ್ತಿದ್ದೀನಿ. ನಾನೊಬ್ಬ ಪ್ರಾಮಾಣಿಕ ಹಿಂದೂ ಕಾರ್ಯಕರ್ತ, ರಾಷ್ಟ್ರೀಯ ಸ್ವಯಂ ಸೇವಕ ಕಾರ್ಯಕರ್ತ ಅನ್ಲಿಕ್ಕೆ ಸರ್ಟಿಫಿಕೇಟ್ ಏನ್ ಬೇಕು ಅಂತಂದ್ರೆ, ಜಿಹಾದಿಯಿಂದ ರೀಸೆಂಟಾಗಿ ನನ್ನ ಮೇಲೆ ಹಲ್ಲೆ ಆಗಿದೆ. ಒಬ್ಬ ಹೆಣ್ಣು ಮಗಳ ಮೇಲೆ ಬಲವಂತವಾಗಿ ಒಬ್ಬ ಜಿಹಾದಿ ಪ್ರಯಾಣ ತಗೊಂಡಾಗ ಅದನ್ನ ಇವತ್ತು ಅದು ಡೈವರ್ಸ್ ಕೇಸ್ಗೆ ಹಾಕಬೇಕಾದ್ರೆ ನಾನು ಸಾಥ್ ಕೊಟ್ಟೆ ಅಂತೇಳಿ ನನ್ನ ಮೇಲೆ ಈ ಒಂದೆರಡು ತಿಂಗಳ ಕೆಳಗೆ ಹಲ್ಲೆ ಆಗಿದೆ. ಅದು FIR ಕೂಡ ಆಗಿದೆ, ಚಾರ್ಜ್ ಶೀಟ್ ಕೂಡ ಆಗಿದೆ ಪ್ರಕರಣಕ್ಕೆ. ನಮಗೆ ಯಾರು ನಾನು ರೌಡಿ ಆಗಿದ್ರೆ ಅಥವಾ ಬೇರೆಯವರ ಗಲಾಟೆ ಮಾಡ್ತೀನಿ ಆಗಿದ್ರೆ ಇಷ್ಟು ನಾನು ಈ ಮಟ್ಟಕ್ಕೆ ಇಳಿತಿರ್ಲಿಲ್ಲ. ಆ ರೀತಿಯ ಭಾಷೆಗಳನ್ನ ರೌಡಿಗಳು ಯಾರು ಅನ್ನೋದನ್ನ ಅವರೇ ತೋರಿಸ್ಕೊಡ್ತಾರೆ, ಭಾಷೆ ಒಳಗೆ ತೋರಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಈ ರೀತಿಯ ಸುಳ್ಳುಗಳನ್ನು ಹೇಳುವಂಥದ್ದು, ನಮಗೆ ನಮ್ಮ ಮೇಲೆ ಕೆಟ್ಟ ರೀತಿಯಲ್ಲಿ ಪದಗಳನ್ನು ಬಳಸುವಂಥದ್ದು, ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕುವಂಥ ಯಾವುದೇ ರೀತಿಯ ಭಾಷೆ, ಈ ರೀತಿಯ ಬೆದರಿಕೆಗೆ ನಾನು ಬಗ್ಗೋದಿಲ್ಲ. ಇವತ್ತು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ
ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಿದ್ದೇಶ್ ದೌರ್ಜನ್ಯ ಯಾರು ಮಾಡುತ್ತಿದ್ದಾರೆ ಎಂದು ಅವರೇ ಸಾಬೀತುಪಡಿಸಿಕೊಂಡಿದ್ದಾರೆ ಎಂದರು.
ಪಂಚಾಯತಿದು ಅವ್ರಿಗೆ 10 ಟಿಕೆಟ್ ಕೊಟ್ಟರು. ಆ 10 ಟಿಕೆಟ್ ಅಲ್ಲಿ 8 ಟಿಕೆಟ್, 8 ಭಾರತೀಯ ಜನತಾ ಪಾರ್ಟಿಗೆ 8 ತಾಲೂಕು ಪಂಚಾಯತಿ ಸದಸ್ಯರುಗಳನ್ನು ನಾವು ಮಾಡ್ಕೊಂಡ್ವಿ. ಅವ್ರು ಕೊಟ್ಟಂತ 10ರಲ್ಲಿ 2 ಗೆದ್ದಿದೆ. ಅದ್ರ SC ಮೀಸಲಾಗಿತ್ತು. ಭಾರತೀಯ ಜನತಾ ಪಾರ್ಟಿ ಹಿರಿಯ ಕಾರ್ಯಕರ್ತರು ಸುಜಾತ ಧನಂಜಯ ನಾಯ್ಕ ಅಂತೇಳಿ ಅವರ ಅಧ್ಯಕ್ಷರಾಗೋ ಅವಕಾಶ ಇತ್ತು. ಇವರು ಸಹಕಾರ ಕೊಡಲಿಲ್ಲ. ಕೊನೆಗೆ ನಮ್ಮ ತಂಡ ಅವರನ್ನ ತಾಲೂಕು ಪಂಚಾಯತಿ ಅಧ್ಯಕ್ಷರನ್ನಾಗಿ ಮಾಡ್ತೀವಿ. ಈ ನಿಕಟಪೂರ್ವ ತಾಲೂಕು ಪಂಚಾಯತಿ ಅಧ್ಯಕ್ಷರು ಸುಜಾತ ಧನಂಜಯ ನಾಯ್ಕರು ಕೂಡ ನಮ್ಮ ತಂಡನೇ ತಾಲೂಕು ಪಂಚಾಯತಿ ಅಧ್ಯಕ್ಷರು ಮಾಡಿದ್ರು. ಎಲ್ಲೂ ಕೂಡ ಈ ಮಂಡಲದ ಅಧ್ಯಕ್ಷ ಅಂತ ಜವಾಬ್ದಾರಿ ಅಂತ ಹೇಳಿ ಸಿದ್ದೇಶ್ ಮಾತನಾಡ್ತಾನೆ, ತಾಲೂಕು ಪಂಚಾಯತಿ ಅಧ್ಯಕ್ಷ ಒಮ್ಮೆ ಒಮ್ಮೆ ಆದ್ರೂ ಪಾರ್ಟಿ ಆಫೀಸ್ ಕರೆಯುವಂತ ಸೌಜನ್ಯತೆ ಅಥವಾ ಮನೋಭಾವನೆ ತೋರಿಸಿದಾರ? ಅವ್ರು ಯಾವತ್ತೂ ಕೂಡ ಪಾರ್ಟಿ ಆಫೀಸಿಗೆ ಕರೀಲಿಲ್ಲ. ಅವ್ರು ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ತಾಲೂಕು ಪಂಚಾಯತಿ ಅಧ್ಯಕ್ಷ ಅಂತ ಒಪ್ಕೊಳ್ಳೇ ಇಲ್ಲ. ಅವ್ರು ಇವತ್ತಿಗೂ ಕೂಡ ಒಪ್ಕೊಳ್ಳಿಲ್ಲ. ಯಾರು ಅವರ ಮನಸ್ಥಿತಿಯ ತಕ್ಕಂತೆ ಇರ್ತಾರೆ, ಅವ್ರ ಭಾವನೆಗಳ ತಕ್ಕಂತೆ ನಡ್ಕೊಳ್ತಾರೆ, ಅವ್ರನ್ನ ಮಾತ್ರ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಂತ ತಿಳ್ಕೊತಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಂದ್ರೆ ಅವ್ರಿಗೊಂದು ಸಿದ್ಧಾಂತ ಇದೆ.
ಅವನೊಬ್ಬ ರಾಷ್ಟ್ರೀಯವಾದಿಯಾಗಿರ್ತಾನೆ, ಅವನಿಗೆಲ್ಲೂ ಸರ್ಟಿಫಿಕೇಟ್ ಕೊಡೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಸರ್ಟಿಫಿಕೇಟ್ ಎಲ್ಲೂ ಕೊಡಲ್ಲ. ಜವಾಬ್ದಾರಿಗಳಿದ್ದಾಗ ಮಾತ್ರ ಆ ಜವಾಬ್ದಾರಿಗಳನ್ನು ಕೊಡ್ತಾರೆ. ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಿ ನಾವು ಏನೆಲ್ಲ ಕೆಲಸಗಳನ್ನು ಮಾಡಬೇಕು, ಜವಾಬ್ದಾರಿ ಇಲ್ದಾಗ ಯಾವ ರೀತಿ ನಡ್ಕೋಬೇಕು ಅನ್ನೋಂಥದ್ದನ್ನ ನಾನು ಅವರಿಂದ ಏನು ಕಲಿಬೇಕಾಗಿದೆ, ಅವ್ರು ಕಲ್ತ್ಕೋಬೇಕಾಗಿದೆ ಏನು.